ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ರೆಸಿಪಿ ಬಂದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಕ್ಕಿ ಒಗ್ಗರಣೆ, ಅಂದರೆ ಮಂಡಾಳು ಒಗ್ಗರಣೆ ಯಾವ ರೀತಿ ಮಾಡ್ತಾರೆ ನಮ್ಮ ಸೈಡ್ ಉತ್ತರ ಸ ಉತ್ತರ ಕರ್ನಾಟಕ ಸೈಡ್ ಅಂತೇಳಿ ನಿಮಗೆ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ವಸ್ತುಗಳು: ಮೊದಲಿಗೆ ಪುಟಾಣಿ ಹಿಟ್ಟು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಉಳ್ಳಾಗಡ್ಡಿ, ಒಂದು ಮೂರು ನಾಲ್ಕು ಟೊಮೊಟೊ, ಒಂದು ಸಣ್ಣ ಉಂಡೆ ಗಾತ್ರದೊಟ್ಟು ಹುಣಸೆಹಣ್ಣು. ಇದಕ್ಕೆ ಬೇಕಾಗುವ ವಸ್ತುಗಳು: ಮೊದಲಿಗೆ ಪಾತ್ರೆ ಇಟ್ಟು, ಪಾತ್ರೆ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಜ ಜೀರಿಗೆ ಹಾಕಿದ ಮೇಲೆ ಮತ್ತು ಜೀರಿಗೆ ಚಟಪಟ ಅನ್ನುವಾಗ ಕರಿಬೇವು ಹಾಕಿ ನಾವು ಕೊಯ್ದಿಟ್ಟ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದಕ್ಕೆ ಹಾಕಬೇಕು. ಒಂದು ಇದು ಹಾಕಿ ಒಂದು ಐದು ನಿಮಿಷ ಇದನ್ನು ಬಾಡಿಸ್ಬೇಕು ಚೆನ್ನಾಗಿ. ಒಂದು ಇದು ಸುಲಭವಾಗಿ ಮಾಡ್ಕೋಬೋದು ಮನೆಯಲ್ಲಿ. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕ ತಕ್ಕಷ್ಟು ಕಾಳು ಉಪ್ಪು ಮತ್ತು ಒಂದು ಸಣ್ಣ ಸ್ಪೂನ್ ಅರಿಶಿಣ ಹಾಕಿ ಒಂದು ಐದು ನಿಮಿಷ ಮತ್ತೆ ಬೇಯಿಸಲು ಬಿಡಬೇಕು. ಉಳ್ಳಾಗಡ್ಡೆ ಸಾಫ್ಟ್ ಆಗೋವರೆಗೂ ಇದು ಮುಚ್ಚಿಡಬೇಕು ಒಂದು ಹತ್ತು ನಿಮಿಷ. ಈರುಳ್ಳಿ ಎಲ್ಲ ಮೆತ್ತಗೆ ಆದಮೇಲೆ ಅಂದರೆ ಆದಮೇಲೆ ನೆಕ್ಸ್ಟು ನಾವು ಕೊಯ್ದಿಟ್ಟ ಟೊಮೊಟೊ, ಅಂದರೆ ಉಳ್ಳಾಗಡ್ಡೆ ಸಾಫ್ಟ್ ಆದಮೇಲೆ ನಾವು ಕೊಯ್ದಿಟ್ಟ ಟೊಮೊಟೊ ಒಂದು ಮೂರು ನಾಲ್ಕು ಟೊಮೊಟೊ ಸಣ್ಣಗೆ ಹಚ್ಕೊಂಡು ಈ ಒಗ್ಗರಣೆಗೆ ಹಾಕಬೇಕು. ಮತ್ತು ಒಂದು ಐದು ನಿಮಿಷ ಮತ್ತಿದನ್ನು ಕಲಸಿ, ಅಂದರೆ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮತ್ತೆ ಟೊಮೊಟೊ ಬೇಯಲು ಬಿಡಬೇಕು. ಆಮೇಲೆ ನಾವು ಒಂದು ಸ್ವಲ್ಪ ನೀರು ಕಾಸ್ಕೊಂಡು ಹುಣ್ಸೆಹಣ್ಣು ನೆನೆ ಹಾಕ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಹುಳಿ ನೋಡಿ ಹುಣ್ಸೆಹಣ್ಣು ಬಿಸಿನೀರಿಗೆ ಹಾಕಿ ನೋಡ್ಕೊಂಡು ಆಮೇಲೆ ಹುಣ್ಸೆಹಣ್ಣು ಚೆನ್ನಾಗಿ ಕಿವುಚ್ಕೊಂಡು ಹುಣ್ಸೆಹಣ್ಣಿನ ರಸ ಈ ಒಗ್ಗರಣೆಗೆ ಹಾಕಿ ಈ ರ ಹುಣ್ಸೆಹಣ್ಣಿನ ರಸ ಎಲ್ಲ ಬಿಟ್ಕೋಬೇಕು. ಸ್ವಲ್ಪ ಬಿಸಿನೀರು ಹಾಕಿದರೆ ಬಿಟ್ಕೊತದೆ ತಾನೇ. ಹಾಗಾಗಿ ಸ್ವಲ್ಪ ಬಿಸಿನೀರಲ್ಲಿ ಹುಣ್ಸೆಹಣ್ಣು ಹಾಕಿ ರಸ ತಕ್ಕೊಂಡು ಆ ಒಗ್ಗರಣೆಗೆ ಈರುಳ್ಳಿ ಮತ್ತು ಟೊಮೊಟೊ ಒಗ್ಗರಣೆಗೆ ಹಾಕಿ ಮತ್ತೆ ಚೆನ್ನಾಗಿ ಮತ್ತೆ ಕ ಎಲ್ಲ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಒಂದು ಹತ್ತು ನಿಮಿಷ ಮತ್ತೆ ಬೇಯಿಸಲು ಬಿಡಬೇಕು. ಆಮೇಲೆ ನಾವು ಮಂಡಕ್ಕಿ ರೆಡಿ ಮಾಡ್ಕೋಬೇಕು. ಮಂಡಕ್ಕಿ ತೊಗೊಂಡು ಎಲ್ಲ ಕಸ ಕಡ್ಡಿ ನೋಡಿ ಆಮೇಲೆ ಅವನ್ನ ನೆನೆ ಇಡ ಬಿಡಬೇಕು. ಒಂದು ಹತ್ತು ನಿಮಿಷ ನೆನೆ ಬಿಡಬೇಕು. ಚೆನ್ನಾಗಿ ಕೈಯಾಡಿಸಿ ಚೆನ್ನಾಗಿ ಎಲ್ಲ ಮಂಡಳೆಲ್ಲ ಸಾಫ್ಟ್ ಆಗೋವರೆಗೂ ಎಲ್ಲ ನೀರು ಹಾಕ್ಕೊಂಡು ಚೆನ್ನಾಗಿ ನೆನೆಸಲು ಬಿಡಬೇಕು ಒಂದು ಐದು ನಿಮಿಷ. ಆಮೇಲೆ ಮಂಡಾಳು ಅಂದರೆ ಸ್ವಲ್ಪ ನೀರಿನ ಅಂಶ ಹೋಗೋವರೆಗೂ ಹಿಂಡ್ಕೊಂಡು ಮತ್ತು ಪಾತ್ರೆಯಲ್ಲಿ ಹಾಕ್ಕೋಬೇಕೆಲ್ಲ ಮಂಡಕ್ಕಿನ ಚೆನ್ನಾಗಿ. ಮಂಡಕ್ಕಿ ಎಲ್ಲವನ್ನು ತೋಸ್ಕೊಂಡು ಹಾಕ್ಕೋಬೇಕು. ಇದು ತುಂಬ ಈಸಿ ಮಾಡ್ಬೋದು ಮನೆಯಲ್ಲಿ. ನೀವು ಒಂದು ಬೇರೆ ಟ್ರೈ ಮಾಡಿ ನೋಡಿ, ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಮಂಡಕ್ಕಿಯ ಮೇಲೆ ಎಲ್ಲ ಪುಟಾಣಿ ಹಿಟ್ಟು ಹಾಕಿ ಎಲ್ಲ ಮಂಡಕ್ಕಿನ ಕಲಿಸ್ಬೇಕು. ನೆನೆಸಿಟ್ಟ ಮಂಡಳಿಗೂ ಎಲ್ಲ ಪುಟಾಣಿ ಹಿಟ್ಟು ಹಾಕಿ ಎಲ್ಲ ರೀತಿ ಕಲಸಿ ನಾವು ಒಗ್ಗರಣೆ ಮಾಡಿಟ್ಟ ಹುಳಿಗೆ ಇದನ್ನ ಚೆನ್ನಾಗಿ ಹಾಕಿ ಮಂಡಕ್ಕಿ ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮಂಡಾಳ್ ಒಗ್ಗರಣೆ ರೆಡಿ ಆಗುತ್ತೆ. ಮತ್ತು ಉಪ್ಪು ನೋಡ್ಕೋಬೇಕು. ಉಪ್ಪು ನೋಡ್ಕೊಂಡು ಸಣ್ಣ ಉಪ್ಪು ಮೇಲೆ ಹಾಕ್ಬೋದು, ಇಲ್ಲ ನಿಂಬೆಹಣ್ಣು ಹಾಕ್ಬೋದು. ನಿಂಬೆಹಣ್ಣು ಹುಳಿ ಹಿಂಡಿ, ಹುಳಿ ಕಡಿಮೆ ಆಯ್ತಂದ್ರೆ ನಿಂಬೆಹಣ್ಣು ಹಿಂಡಿ ಮತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಒಗ್ಗರಣೆ ರೆಡಿ ಆಗುತ್ತೆ.